ಇದಕ್ಕೆ ಸಂಸ್ಕಾರ ಅಂತಾರೆ. ನಾವು ಕೊಡ್ತೀವಿ ಸಂಸ್ಕಾರ ನೋಡ್ಬೇಕು. ಈಗ ಕೆನಾಲ್ ದಂಡಿ ಮೇಲೆ ಕೆನಾಲ್ ದಂಡಿ ಮೇಲೆ ಮುಂದೆ ಅವರಪ್ಪ ಹೊಂಟಾನ, ಹಿಂದೆ ಅವ್ರವ್ ಬರಾಕತ್ತಾಳ, ನೆಟ್ ನಡುವು ಚಾಕ್ಲೇಟ್ ತಿನ್ಕೊಂತ ಅಡ್ಡಾಡಕತ್ತಾನ ಹುಡುಗ ಕೆನಾಲ್ನ್ಯಾಗ. ಮತ್ತು ಹುಡುಗರು ಅಂದ್ರೆ ಅವೇನು ಸುಮ್ಮನೆ ಇರ್ತಾವನ್ರಿ ಹೆಂಗೆ? ಆ ಕಡೆ ಒಮ್ಮೆ ಅಡ್ಡಾಡಿ ಈ ಕಡೆ ಒಮ್ಮೆ ಅಡ್ಡಾಡಿ ಆ ಕೆನಾಲ್ ದಂಡಿ ಮೇಲೆ ತನ್ನ ಚಾಕ್ಲೇಟ್ ತೊಗೊಂಡು ಹೋಗಿ ನೀರಾಗ ಬಿತ್ತದು. ನೀರಾಗ ಬಿದ್ದ ಕೂಡಲೇ ಓಡಿ ಹೋಗಿ ಹುಡುಗ ಕೆನಾಲ್ನಾಗ ಇಳ್ಯಾಕ ಹೋದ್. ಕೆನಾಲ್ನಾಗ ಇಳ್ಯಾಕ ಹೋದ ಕೂಡ್ಲೇನ ಅವಾಗ ಅವ್ರವ್ ಅಂತಾಳೆ, ಏ ಕೆನಾಲ್ನಾಗ ಯಾಕೆ ಇಳ್ಯಾಕತ್ತೀಯೋ ನೀರಿನ ದಂಡ್ಯಾಗ? ಅಮ್ಮ ಚಾಕ್ಲೇಟ್ ಬಿದ್ದೈತಮ್ಮ ತೊಗೊಂಬರ್ತೀನಿ ಅಂದವ. ಅವಾಗ ಅವ್ರವ್ ಅಂದ್ ನೋಡ್ರಿ, ಅಯ್ಯೋ ಹುಚ್ಚ, ಚಾಕ್ಲೇಟ್ ನೀ ಯಾಕೆ ತೊಗೊಂಬರ್ತಿದ್ದಿ? ಅದೇನು ಕೆನಾಲ್ನಾಗ ನೀರು ಬಿಟ್ಟಾರಲ್ಲ, ನಾಳೆ ನಮ್ಮ ಮನೆ ಮುಂದೆ ನಾಳ್ದಾಗ ಬರ್ತಾವು ನೀರು, ಅವ ನೀರು ಬರ್ತಾವ ನಮ್ಮ ಮನೆ ಮುಂದೆ, ಇದೇ ಹರಿಯಾಕತ್ತೈತಲ್ಲ, ನಾಳೆ ನಮ್ಮ ಮನೆ ಮುಂದೆ ನಲ್ಲಿ ಒಳಗೆ ಬರ್ತಾವು, ನಲ್ಲಿ ಒಳಗೆ ಬಂದು ನನ್ನ ಚಾಕ್ಲೇಟ್ ಹುಚ್ಚದಿ ನೀನು, ಆ ಚಾಕ್ಲೇಟನ್ನು ನಲ್ಲಿ ಒಳಗೆ ಬರ್ತೈತಿ, ಅಲ್ಲೇ ತೆಗೆದು ಕೊಡ್ತೀನಿ ನಿನಗೆ ಅನ್ಲಕ್ಕಿ. ಅಲ್ಲಿ ಹೋಗಬೇಡ ಅಂತ ಹೇಳ್ಬೇಕಾಗಿತ್ತು. ಆದ್ರೆ ನಲ್ಲಿ ಒಳಗೆ ಚಾಕ್ಲೇಟ್ ಬರ್ತೈತಿ ಅಂದ ಕೂಡ್ಲೇನ ಹುಡುಗಿಗೆ ಏನು ಗೊತ್ತು, ಅವು ಹೇಳಕತ್ತಾಳ ಸತ್ಯ ಐತೆ ಅಂತ ತಿಳ್ಕೊಂಡು ಮುಂದೆ ಹೋದ್ರು. ಹೊಳ್ಳಿ ಬರ್ಬೇಕಾದ್ರೆ ಅವರಪ್ಪ ನೀರು ಕುಡಿಬೇಕಂತ ಕೆನಾಲ್ನಾಗ ಇಳ್ದಾನ, ಕಾಲು ಜಾರಿ ತೆಳಗ್ ಬಿದ್ದಾನ. ಎದ್ರಾಗ ಕೆನಾಲ್ ಕೆನಾಲ್ನಾಗ ಅವರಪ್ಪ ಚಾಕ್ಲೇಟ್ ಬಿದ್ದಾಗ ಮಗ ಓಡ್ ಹೊಂಟಿತ್ತು, ಅವರಪ್ಪ ಬಿದ್ದಾಗ ಅವ್ರವ್ವ ಓಡಿ ಹೊಂಟ್ಲು ಅವ್ನ ಎಬ್ಸಾಕಂತೇಳಿ. ಮಮ್ಮಿ ಎದಕ್ಕೆ ಹೊಂಟಿ ಅಂದವ. ಮಮ್ಮಿ ಎದಕ್ಕೆ ಹೊಂಟಿ ಅಂದ ಕೂಡಲೇ, ಏ ನಿಮ್ಮ ಅಪ್ಪ ಇದ್ದಾನ ಅದ್ರಾಗ, ಅಯ್ಯೋ ಮಮ್ಮಿ ನಾಳೆ ಮುಂಜಾನೆ ನೆಳ ಬರ್ತಾವ ಮನೆ ಮುಂದೆ ಅಂದವ. ನಾಳೆ ಮುಂಜಾನೆ ಮನೆ ಬರ್ತಾವ ನೆಳ ಬರ್ತಾವಲ್ಲ, ಏ ಅದು ಚಾಕ್ಲೇಟ್ ಬೇರೆ, ಏ ಮಮ್ಮಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಅಪ್ಪ ಬರ್ಬೇಕಾದ್ರೆ ನಾಳೆ ಮುಂಜಾನೆ ನಳದಾಗ ಬರ್ತಾನೆ, ಹಂಗ ಬರಲ್ಲ, ನಾನು ಚಾಕ್ಲೇಟ್ ಹಿಡ್ಕೊಂಡ ಬರ್ತಾನೆ, ಸುಮ್ಮನೆ ನಡಿ ಮನೆಗೆ ಅಂದವ. ಇಂಥ ಸಂಸ್ಕಾರ ಕೊಟ್ರೆ ಏನು ಮಾಡೋರಮ್ಮ ಇದಕ್ಕೆ? ಈ ಸಂಸ್ಕಾರವನ್ನು ಕೊಡುವಂಗಿಲ್ಲ. ಮತ್ತು ಭಾಳ ಮಂದಿ ಇನ್ನೂ ನೋಡ್ರಿ ನೀವು, ಮನೆ ಮಾವು ಯಾರು ಬಂದ್ರಂದ್ರೆ ಫಸ್ಟ್ ಹೇಳೋದೇನು, ಮಾವು ಬಂದ ನೋಡು, ಮಾವು ಬಂದ ನೋಡು, ಏನಂತಾರೆ ಅವ್ರು ಭಾಳ ಮಂದಿ ಹಳ್ಳ್ಯಾಗ ಅಂತಾರೆ, ಏನೋ ಒಂದು ಸ್ವಲ್ಪ ಪ್ರೀತಿಯಿಂದ ಅಂತಾರೆ, ಮಾವು ಬಂದ ನೋಡು ಓದಿ, ಮಾವು ಬಂದ ನೋಡು ಒದಿ ಅಂತ ತಿಳ್ಕೊಂಡು ಸಣ್ಣ ಸಂಸ್ಕಾರ ನೀವು ಕೊಟ್ರೆ ಅಂದ್ರೆ ದೊಡ್ಡವಾದ ಮೇಲೆ ನಿಮ್ಮನ್ನ ಒದ್ಯಾಕೆ ಚಾಲು ಮಾಡ್ತಾವು. ಒದಿ ಅಂತ ಸಂಸ್ಕಾರ ಕೊಟ್ಟವ್ರು ಯಾರು? ಒದಿ ಅಂತ ಸಂಸ್ಕಾರ ಕೊಟ್ಟವ್ರು ಯಾರು? ಇಂಥ ಸಂಸ್ಕಾರವನ್ನು ಕೊಡೋದ್ರಿಂದ ನಮ್ಮ ಮಕ್ಕಳ ಜೀವನ ಉದ್ಧಾರ ಆಗೋದಿಲ್ಲ. ಹಿರಿಯರಂದ್ರೆ ಯಾರು, ಅಪ್ಪ ಅಂದ್ರೆ ಯಾರು, ಅವ್ವ ಅಂದ್ರೆ ಯಾರು, ಸಮಾಜ ಅಂದ್ರೇನು, ದೇವ್ರಂದ್ರೇನು, ಗುರುಗಳಂದ್ರೇನು, ಇವನು ನಮ್ಮ ಮನ್ಯಾಗಿರ್ತಕ್ಕಂಥ ಮಕ್ಕಳಿಗೆ ನಾವೇ ಇವತ್ತು ಹಾಕಲಿಲ್ಲ ಅಂತಂದರೆ ಮುಂದೆ ಯಾರು ತಲೆಯಾಗ ಹಾಕೋರು, ಯಾವಾಗ ಹಾಕೋರು ಅನ್ನುವಂಥದ್ದನ್ನು ವಿಚಾರ ಮಾಡಿಕೊಡ್ರಿ. ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡ್ರಿ. ಏನು ಕಲಿಸ್ಕೊಡ್ಬೇಕು ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಇಷ್ಟ ಕಲಿಸ್ಕೊಡ್ಬೇಕು, ಸ್ವ ಸಾಮರ್ಥ್ಯದಿಂದ ಬದುಕೋದು ಹೆಂಗೆ ಅಂತ ಕಲಿಸ್ಕೊಡ್ಬೇಕು ನಿಮ್ಮ ಮಕ್ಕಳಿಗೆ. ಇವತ್ತೆಲ್ಲ ಮಕ್ಕಳು ಏನಂತಂದ್ರೆ, ಮೊನ್ನೆ ಒಬ್ಬರು ಇವತ್ತು ಓದ್ಬೇಕಾದ್ರೆ ಒಂದು ವಿಷಯ ಬಂತು. ಮೊನ್ನೆವ ಇದನ್ನ ಇದ್ರೊಳಗೆ ಎಷ್ಟು ಇದ್ರೊಳಗೆ ರ್ಯಾಂಕ್ನಾಗ ಬಂದಾನ ಅಂತಂದ್ರೆ ನೀಟ್ ಪರೀಕ್ಷೆ ಒಳಗೆ ಸುಮಾರು ಒಂದು ಸಾವಿರದ ನಾಲ್ಕುನೂರ ಹದಿನಾಲ್ಕು ರ್ಯಾಂಕ್ನಾಗ ಬಂದಾನ ಒಬ್ಬ ಮಹಾರಾಷ್ಟ್ರದ ಹುಡುಗ. ಅವಂಗ ದೊಡ್ಡ ಮೆಡಿಕಲ್ ಕಾಲೇಜ್ನೊಳಗೆ ಸೀಟ್ ಸಿಕ್ಕೈತಿ. ಆದ್ರೆ ಅವ ಏನು ವಿಚಾರ ಮಾಡಿದ, ಮೆಡಿಕಲ್ ಶಾಟ್ ಸೀಟ್ ಸಿಕ್ಕಾಗ ಅಡ್ಮಿಷನ್ಗೆ ಹೋಗ್ಬೇಕಲ್ಲ, ಸಾವಿರದ ನಾಲ್ಕುನೂರು ಒಳಗೆ ರ್ಯಾಂಕಿಂಗ್ನಾಗ ಬಂದಾನ. ಹತ್ತು ಲಕ್ಷ ಮಂದಿ ಪರೀಕ್ಷೆ ಬರೆದಿರ್ತಾರೆ, ಅದ್ರೊಳಗೆ ಸಾವಿರದ ನಾಲ್ಕುನೂರು ರ್ಯಾಂಕಿಂಗ್ ಬಂದಾನ ಅಂತಂದ್ರೆ ವಿಚಾರ ಮಾಡ್ಕೊಡ್ರಿ, ಎಷ್ಟು ಖುಷಿ ಪಡುವಂಥ ಆ ರ್ಯಾಂಕಿಂಗ್ನಾಗ ಬರ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ, ಅದ್ರ ಬಗ್ಗೆ ಎಷ್ಟು ಜೀವನ ಸವಿಸಿರ್ತಾರೆ. ಆದ್ರೆ ಅಡ್ಮಿಷನ್ ಮಾಡೋ ಟೈಮ್ದೊಳಗೆ ಹುಡುಗ ಒಂದು ಡೆತ್ ನೋಟ್ ಬರೆದಿಟ್ಟು ಸತ್ತ.
ಏನಂದ್ರೆ, ಈಗ ನಾನು ಹೋಗಿ ರ್ಯಾಂಕಿಂಗ್ ಸಿಕ್ಕೈತೆ ಅಂತ ತಿಳ್ಕೊಂಡು ಐದು ವರ್ಷ ಹೋಗಿ ನಾನು ಎಮ್ ಬಿ ಬಿ ಎಸ್ ಮುಗಿಸ್ಕೊಂಡು ಮತ್ತು ಮುಂದೆ ವರ್ಷ ಮತ್ತು ಮೂರು ವರ್ಷ ಎಮ್ ಡಿ ಮಾಡಿ ನಾನು ಡಾಕ್ಟರ್ ಆಗಿ ಎಂಟು ವರ್ಷ ಆದ ಮೇಲೆ ಗಳಿಸುವಂಥದ್ದು ಒಬ್ಬ ಉದ್ಯಮಿ ಆದ್ರೂ ಗಳಿಸ್ಬೋದು. ಅಷ್ಟು ವರ್ಷ ಓದಕ್ಕೆ ನನಗೆ ಆಗೋದಿಲ್ಲ ಅಂತ ತಿಳ್ಕೊಂಡು ಡೆತ್ ನೋಟ್ ಬರೆದಿಟ್ಟು ಉರ್ಲ್ ಹಾಕೊಂಡ ನಾವ. ಯಾಕೆ ನಮ್ಮ ಮನಸ್ಸು ಹಿಂಗಾಗಕತ್ತು? ಯಾಕೆ ನಮ್ಮ ಮಕ್ಕಳಿಗೆ ಇದಾಗಕತ್ತು? ಭಾಳ ಮಂದಿ ತಲೆಯಾಗ ಏನು ತಂದೆ ತಾಯಿಗಳಿಗೆ ನಮ್ಮ ಮಕ್ಕಳು ಚಲೋ ಮಾರ್ಕಸ್ ತೊಗೊಂಡ್ರೆ ಅಟ್ಟ ಚಲೋ ಅಂತ ತಲೆಯಾಗ ನಿಮ್ಗೆ ಹೊಕ್ಬಿಟ್ಟೈತೆ ಅದು. ಅಂಕ ಬೇಕು, ಅಂಕ ಬೇಕು, ಅಂಕ ಬೇಕು, ಅಂಕ ಬೇಕಂತ ತಿಳ್ಕೊಂಡು ಮಕ್ಕಳ ವಿಷಯದೊಳಗೆ ಆತಂಕವಾದಿ ನೀವೇ ಆಗಿಬಿಟ್ಟಿರಿ. ಎಷ್ಟೋ ಮಂದಿ ತಂದೆ ತಾಯಿಗಳು ಮಕ್ಕಳ ಮನೆಯವ್ರು ನೋಡು, ಅವ ಅಷ್ಟು ಅಂಕ ತೊಗೊಂಡು ಬಂದ ನೋಡು, ಇವ್ರು ನೋಡು, ಅವ್ರು ಅಷ್ಟು ಮಾಡ್ಯಾರ ನೋಡು, ನಿನಗೇನಾಗೈತಿ? ಮತ್ತು ನೀನು ನೀ ಎಷ್ಟು ತೊಗೊಂಡ್ರೆ ನಿಮ್ಮ ಮಾರ್ಕಸ್ ಕಾರ್ಡ್ ನೋಡ್ಕೊರಿ ಮನ್ಯಾಗ ಕುತ್ಕೊಂಡು ಗೊತ್ತಾಗೈತೆ ನಿಮಗೆ. ನೀವು ತೊಗೊಂಡು ಡಬಲ್ ಡಿಜಿಟಲ್ ಡಬಲ್ ಜೀರೋನ ತೊಗೊಂಡಿರ್ತೀರಿ, ಮಕ್ಕಳು ಮಾತ್ರ ಹಂಡ್ರೆಡ್ ತೊಗೋಬೇಕು. ಹಂಗಂದ್ರೆ ಹೆಂಗೆ? ನನ್ನ I Q level ಬೇರೆ ಇರ್ತದೆ, ನಿಮ್ಮ I Q level ಬೇರೆ ಇರ್ತದೆ, ಐನ್ಸ್ಟೀನ್ I Q level ಬೇರೆ ಇತ್ತು. ಎಲ್ಲರೂ ಐನ್ಸ್ಟೀನ್ ಆಗಕತ್ತೆ ಇಲ್ಲಿ ಕುಂತವ್ರು ಎಲ್ಲರೂ ಆಕತಿ, ಎಲ್ಲರೂ ಆಗಕ್ಕೆ ಆಗೋದಿಲ್ಲ. ಐನ್ಸ್ಟೀನ್ ಅವ್ರ I Q level ಎಷ್ಟಿತ್ತು ಅಂದ್ರೆ ನೂರ ಮೂವತ್ತರಿಂದ ನೂರ ಅರವತ್ತರ ಮಟ್ಟ ಇತ್ತಂತವ್ರು. ನೂರ ಮೂವತ್ತು ಹೈಯೆಸ್ಟ್ ಅದು. ಅದಕ್ಕಿಂತ ನೂರ ಮೂವತ್ತರ ಮೇಲೆ ನೂರ ತೊಂಬತ್ತರ ಒಳಗಿತ್ತಂದ್ರೆ ಎಷ್ಟರ ಮಟ್ಟಿಗೆ ಅವ್ರ I Q level ಇತ್ತು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕು. ಎಲ್ಲ ಮಕ್ಕಳ ಮನಸ್ಥಿತಿ ಒಂದೇ ಇರಂಗಿಲ್ಲ. ಆಯಾ ಮಕ್ಕಳು ಯಾವ್ಯಾವ ಯಾವ ರಂಗದಾಗ ಹೊಕ್ಕವ ಅನ್ನೋದು ತಿಳ್ಕೊಬೇಕು ಮೊದಲು. ಅವ್ರು ಒಂದು ಆರ್ಟ್ಸ್ ಹೋಗ್ತೀವಿ ಅಂತೈತಿ, ಒಂದು ಕಾಮರ್ಸ್ ಹೋಗ್ತೀವಿ ಅಂತೈತಿ. ಆ ಮಕ್ಳು ಏನು ಕಲಿತೀವಿ ಅನ್ನುವಂಥದ್ದನ್ನು ಮೊದಲು ತಿಳ್ಕೊಬೇಕಲ್ಲ. ಆದ್ರೆ ಮಕ್ಕಳಿಗೆ ಹೇಳ್ಕೊಡ್ಬೇಕು ನೀವು, ನೀ ಏನಾರ ಕಲಿಯಪ್ಪ, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ, ನಿನ್ನ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಇಷ್ಟು ಹೇಳ್ಕೊಡ್ರಿ ನಿಮ್ಮ ಮಕ್ಕಳಿಗೆ. ಯಾವಾಗಾರು ಒಮ್ಮೆ ಮನೆ ಕುತ್ಕೊಂಡು ಹೇಳ್ಬೇಕು, ಆರ್ಟ್ಸ್ ಇರಲಿ ಕಾಮರ್ಸ್ ಇರಲಿ, ನಿನ್ನ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮದುವೆ ಇರಲಿ ಮಸನ ಇರಲಿ, ಮನಸ್ಸು ಮಾತ್ರ ಕೂಲಾಗಿರಲಿ, I T ಇರಲಿ ಬಿ ಟಿ ಇರಲಿ, ಮೈಂಡ್ ಮಾತ್ರ ವೆರೈಟಿ ಆಗಿರಲಿ, ಕಾಲೇ ಇರಲಿ ಕಾರೇ ಇರಲಿ, ಬದುಕಿನ ಓಟ ನೀಟಾಗಿರಲಿ ತಂಗಿ ತಮ್ಮ ಅಂತ ತಿಳ್ಕೊಂಡು ನಿಮ್ಮ ಮಕ್ಕಳಿಗೆ ಹೇಳಿಬಿಟ್ರೆ ಎಷ್ಟು ಖುಷಿಯಿಂದ ಅವ್ರು ಹೊಕ್ಕಾರ ಅನ್ನುವಂಥದ್ದನ್ನು ನಾವು ಯಾರು ಕೂಡ ತಲೆಯಾಗಿ ಇಟ್ಕೊಳ್ಳೇ ಇಲ್ಲ. ಬರೇ ಕೆಲವು ಮಂದಿ ನೋಡ್ಬೇಕು ಹಂಗೆ ಇಬ್ಬರು ನಾ ನೋಡು, ನನ್ನ ಮಗ ಹುಟ್ಟಿದ್ರೆ ನನ್ನ ಮಗ ಏನದನಲ್ಲ ಅವ್ನು ನಾನು ದೊಡ್ಡ ಇಂಜಿನಿಯರ್ ಮಾಡ್ತೀನಂತ ಅವರಪ್ಪ. ಆಕೆ ಅಂದ್ಲು, ಇಂಜಿನಿಯರ್ದಾಗ ಏನು ರೀ ಎಲ್ಲ ಇಂಜಿನಿಯರ್ ಕಾಲೇಜ್ ಮುಚ್ಚಾಕತ್ತಾವು, ಮೆಡಿಕಲ್ ಲೈನಿಗೆ ಹಾಕಿಬಿಡೋಣ ಅಂತ ಅವರವ್ವ. ಎಲ್ಲಿ ಮಟ್ಟ ಜಗಳ ಮಾಡ್ಬೇಕು ಇವರು? ನಾನು ಇಂಜಿನಿಯರ್ನ ಮಾಡ್ಬೇಕಂತ ಹೇಳಾಕತ್ತೀನಿ, ನನ್ನ ಫೈನಲ್ ಅದು ನನ್ನ ಮಗ ಅವ ಅಂತ ಅವರಪ್ಪನವ. ಯಾಕ ನಿಂದ ಅಷ್ಟ ಮಗನದು, ನನ್ನ ಮಗ ಅದ, ನಾನು ಮೆಡಿಕಲ್ಲ ಓದ್ಸಾಕೆ ಅಂತ ತಿಳ್ಕೊಂಡು ಆಕೆ ಹಾಕಿ. ಇದು ಇಬ್ಬರು ಜಗಳ ಎಲ್ಲಿ ಮಟ್ಟ ಹೋಯ್ತು ಅಂದ್ರೆ ಪಕ್ಕದ ಮನೆಯವ್ರಿಗೆ ಹೋಯ್ತು. ಪಕ್ಕದ ಮನೆಯವ್ರಿಗೂ ಬಗೆಹರಿಲಿಲ್ಲ, ಮುಂದೆ ಪೊಲೀಸ್ ಸ್ಟೇಷನ್ಗೆ ಹೋಯ್ತು. ಪೊಲೀಸ್ ಸ್ಟೇಷನ್ನಾಗ ಬಗೆಹರಿಲಿಲ್ಲ, ಅವ್ರು ಎಫ್ I R ಹರಿದ್ರು. ಎಫ್ I R ಹರಿದು ಪೊಲೀಸ್ ಸ್ಟೇಷನ್ ಹೋಗಿ ಅದು ಕೋರ್ಟ್ ಮೆಟ್ಲು ಹತ್ತಿ ಅದ್ರ ಸಂಬಂಧಿದ ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ ಡಾಕ್ಟರ್ ಆಗ್ಬೇಕು ಅಂತ ಎಲ್ಲ ಹೋಗಿ ಕೋರ್ಟ್ನಾಗ ಹೋದ ಕೂಡಲೇ ಮತ್ತೆ ಕೋರ್ಟ್ನಾಗ ಕೇಳಿದ್ರು ಅವರು. ಅವ್ರ ಅಪ್ಪನ ಕರೆದು, ಏನಪ್ಪ ಸಮಸ್ಯೆ ನೋಡ್ರಿ, ನಮ್ಮ ಮುತ್ತಾತನ ಕಾಲದಾಗಿಂದ ನಂದೊಂದು ತಲೆಯಾಗೈತಿ, ನಮ್ಮ ಮನ್ಯಾಗ ಯಾರು ಒಬ್ಬರು ಇಂಜಿನಿಯರ್ ಆಗ್ಬೇಕಂತ ವಿಚಾರ ಮಾಡಿ ನಾನು, ಅದಕ್ಕೆ ನನ್ನ ಮಗ ಇಂಜಿನಿಯರ್ ಆಗ್ಬೇಕಂತ ನಾವು ವಿಚಾರ ಮಾಡಕತ್ತೀನಿ ರೀ, ಇಂಜಿನಿಯರ್ ಆಗ್ಬೇಕಂತ. ಅವಾಗ ಅವರಪ್ಪ ತನ್ನ ವಾದ ಹೇಳಿದ. ಮುಂದೆ ಅವ್ರ ತಾಯಿ ಕರೆದು, ನಿಂದೇನು ನಮ್ಮ ಮನ್ಯಾಗ ಇವ ಹೆಂಗೆ ಸಂಕಲ್ಪ ಐತಿ, ನಂದು ಹಂಗೆ ಸಂಕಲ್ಪ ಐತ್ರಿ, ನಮ್ಮ ಮನ್ಯಾಗ ಒಬ್ರು ಡಾಕ್ಟರ್ ಆಗ್ಬೇಕಂತ ವಿಚಾರ ಮಾಡೀನಿ, ನನ್ನ ಮಗ ಡಾಕ್ಟರ್ ಆಗಬೇಕಂತ ಅವ್ರ ತಾಯಿ ಮಂಡನೆ ಮಾಡಿದ್ಲು. ಅವಾಗ ಲಾ ಅವರು ಲಾಯರ್ ಮುಂದೆಲ್ಲ ಮುಗೀತು. ಜಡ್ಜ್ ಕೇಳಿದ್ರಂತ, ಹೌದ್ರಿ ನೀವು ಇಂಜಿನಿಯರ್ ಆಗನ್ನಕತ್ತೀರಿ, ನೀವು ಮೆಡಿಕಲ್ ಓದನಾಕತ್ತೀರಿ. ಮತ್ತು ಆ ಹುಡುಗನ ಒಂದು ಸ್ವಲ್ಪ ಕರಿ, ಅವನ ಅಭಿಪ್ರಾಯ ಕೇಳ್ತೀವಿ ಅಂದ್ರೆ ನಮಗಿನ್ನೂ ಮಗ ಹುಟ್ಟೇ ಇಲ್ರಿ ಅಂದ್ರಂತ ಅವ್ರು. ಹುಟ್ಟಲಾರದ ಮಗನ ಹಿಡ್ಕೊಂಡು ಇಂಜಿನಿಯರ್ ಮಾಡ್ಬೇಕು, ಮೆಡಿಕಲ್ ಮಾಡ್ಬೇಕಂತ ಗುದ್ದಾಡಕತ್ತಾರಂದ್ರೆ ನಾವು ಇನ್ನೂ ಹುಟ್ಟೇ ಇಲ್ಲ, ಇಟ್ಟು ಗುದ್ದಾಟ ಮಾಡಕ್ಕೆ ಹಚ್ಚ, ನೀನು ಹುಟ್ಟಿದ ಮೇಲೆ ಇಟ್ಟು ಗುದ್ದಾಟ ಹೇಳ್ಬೋದು. ವಿಚಾರ ಮಾಡ್ಕೋಬೇಕಲ್ಲ. ಏನು ಓದಿಸ್ತೀರ ಅನ್ನುವಂಥದ್ದು ಮುಖ್ಯ ಅಲ್ರಿ. ಅವ್ರನ್ನ ಎಷ್ಟು ಸಂಸ್ಕಾರವಂತರನ್ನಾಗಿ ಸಮಾಜದೊಳಗೆ ನಿಜವಾದ ಮಕ್ಕಳು, ತಂದೆ ತಾಯಿಗಳು ಎಂಥ ಎಷ್ಟು ಮಕ್ಕಳನ್ನು ಹೆತ್ತಿದ್ದೀರಿ ಅಂತ ಯಾರು ಕೇಳೋದಿಲ್ಲ ನಿಮ್ಮನ್ನು. ಎಷ್ಟು ಮಕ್ಕಳಿಗೆ ಜನ್ಮ ಕೊಟ್ಟರೆ ಅನ್ನುವಂಥದ್ದು ಕೌಂಟ್ ಆಗೋದಿಲ್ಲ. ಎಂಥ ಮಕ್ಕಳನ್ನು ನಿರ್ಮಾಣ ಮಾಡಿದ್ದೀರಿ ಸಮಾಜಕ್ಕೆ ಅನ್ನುವಂಥದ್ರ ಮೇಲೆ ತಂದೆ ತಾಯಿ ಮಹತ್ವ ಹೆಚ್ಚಾಕೈತೆ ಹೊರತಾಗಿ ಮತ್ತು ಮುಂದೆ ಮಕ್ಕಳಾದಂಥವ್ರು ತಿಳ್ಕೊಬೇಕು. ಏನು ಮಕ್ಕಳಾದವ್ರು ತಿಳ್ಕೊಬೇಕಂದ್ರೆ ಬ್ರ್ಯಾಂಡ್ ಅಂತ ತಿಳ್ಕೊಂಡು ಭಾಳ ಮಂದಿ ಶಬ್ದ ಬಳಸ್ತಾರೆ. ಬ್ರ್ಯಾಂಡ್ ಇರ್ಬೇಕು ರೀ, ಬ್ರ್ಯಾಂಡ್ ಪರ್ಫ್ಯೂಮ್ ಹಾಕೋಬೇಕು, ಬ್ರ್ಯಾಂಡ್ ಕಾರ್ನಾಗ ಅಡ್ಡಾಡ್ಬೇಕು, ಬ್ರ್ಯಾಂಡ್ ಡ್ರೆಸ್ ಹಾಕೋಬೇಕು, ಬ್ರ್ಯಾಂಡ್ ಕ್ವಾಲಿಟಿ ಬಟ್ಟಿನ ತೊಗೊಂಬರ್ಬೇಕು, ಬ್ರ್ಯಾಂಡ್ ಸಾಮಾನು ತಗೋ, ಮಾತೆತ್ತಿದ ಬ್ರ್ಯಾಂಡ್ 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 ಬ್ರ್ಯಾಂಡ್. ಎಷ್ಟು ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡ್ನಾಗನೇ ಮಾತಾಡ್ತಾರೆ. ನಿಜವಾದ ಬ್ರ್ಯಾಂಡ್ ಅಂದ್ರೆ ಹಿಂದೆ ನಿಂತ ಅನ್ನಗಳು ತಿಳ್ಕೊಬೇಕು. ಯಾವುದು ಬ್ರ್ಯಾಂಡ್ ಅಂತಂದ್ರೆ ನಿಜವಾದ ಬ್ರ್ಯಾಂಡ್ ಅಂದ್ರೆ ಬಟ್ಟೆ ಹಾಕೊಳ್ಳೋದಲ್ಲ, ನಿಜವಾದ ಬ್ರ್ಯಾಂಡ್ ಅಂದ್ರೆ ಬ್ರ್ಯಾಂಡ್ ವಾಚ್ ಹಾಕೊಳ್ಳೋದಲ್ಲ, ನಿಜವಾದ ಬ್ರ್ಯಾಂಡ್ ಅಂದ್ರೆ ಪರ್ಫ್ಯೂಮ್ ಹಾಕೊಳ್ಳೋದಲ್ಲ. ನಿಜವಾದ ಬ್ರ್ಯಾಂಡ್ ಯಾವುದು ಅಂತಂದ್ರೆ ಹೆಜ್ಜೆ ಹೆಜ್ಜೆಗೆ ಒಂದು ಗುಟಕ ಅಂಗಡಿ ಅದಾವ, ಹೆಜ್ಜೆ ಹೆಜ್ಜೆಗೆ ಒಂದು ಸರಾಯಿ ಅಂಗಡಿ ಅದಾವ, ಸುತ್ತಮುತ್ತಲು ನೂರು ಮಂದಿ ನಿನ್ನ ಕೆಡಿಸ್ಬೇಕಂತ ನಿಂತಾರ. ಇಷ್ಟೆಲ್ಲರ ಮಧ್ಯದೊಳಗೆ ಯಾವ ನಮ್ಮ ಜನ್ಮ ಕೊಟ್ಟಾರ, ನನ್ನ ತಂದೆ ತಾಯಿಗಳು ನಾನು ಮಾಡಿರ್ತಕ್ಕಂಥ ತಪ್ಪಿನಿಂದ ಇನ್ನೊಬ್ಬರ ಮುಂದೆ ತಲೆ ತಗ್ಲಾರ್ದಂಗೆ ಯಾವ ಬದುಕಾಕತ್ತಾನ ಅವನ ಬ್ರ್ಯಾಂಡ್ ಅಂತ ತಿಳ್ಕೊಬೇಕೇ ಹೊರತಾಗಿ ಕಂಡು ಕಂಡವರೆಲ್ಲ ಬ್ರ್ಯಾಂಡ್ ಅಂತ ಅನ್ನಕ್ಕಾಗೋದಿಲ್ಲ. ನನ್ನ ತನ್ನ ಜನ್ಮ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ತಾಯಿಗಳು ಅದು ಹೆಮ್ಮೆ, ಮಕ್ಕಳ ಹೆಮ್ಮೆ, ಅದು ಮಕ್ಕಳಿಗೆ ಗೌರವ. ಅವಾಗ ಒಂದು ಕ್ಷಣ ಕ್ಷಣ ತಂದೆ ತಾಯಿಗಳಿಗೆ ಖುಷಿ ಆಗ್ತದೆ. ತಂದೆ ತಾಯಿಗಳು ಎಷ್ಟು ಆಸೆ ಪಟ್ಟಿರ್ತಾರೆ, ಎಷ್ಟು ಕನಸು ಪಟ್ಟಿರ್ತಾರೆ, ನೀ ಏನೋ ಓದಬೇಕು, ನೀ ಏನೋ ದೊಡ್ಡವ ಆಗ್ಬೇಕಂತ ತಿಳ್ಕೊಂಡು ಅವ್ರು ಇದ್ದಿದ್ದು ಬಿದ್ದಿದ್ದೆಲ್ಲ ಆಸ್ತಿ ಮಾರಿ ಎಷ್ಟೋ ಮಂದಿ ಸರ್ ನಮ್ಮ ಊರಾಗ ನಾವು ನೋಡ್ತೀವಿ, ಮಕ್ಕಳು ಸಾಲಿ ಕಲಿಸೋದಕ್ಕಾಗಿ ಇದ್ದು ಹೊಲ ಮಾರ್ಕೊಂಡು ಹೋಗಿ ಪ್ಯಾಟಿ ಒಳಗೆ ಜೀವನ ಮಾಡ್ತಾರೆ. ಕೇವಲ ಒಬ್ಬ ಮಗನನ್ನು ಅವ ಕಲಿಸಿದ್ದನ್ನು ಕಲಿಬೇಕು, ಅವ ಕಲಿತು ಅವ ದೊಡ್ಡವಾದ ಅಂದ್ರೆ ಆರಾಮ್ ಇರ್ತಾನಂತ ತಿಳ್ಕೊಂಡು ತಮ್ಮ ಪೂರ್ವಾರ್ಜಿತವಾಗಿರ್ತಕ್ಕಂಥ ಪಿತ್ರಾರ್ಜಿತ ಆಸ್ತಿ ಮಾರಿ ಹೋಗಿ ರೊಕ್ಕ ತೊಗೊಂಡು ಹೋಗಿ ಪೀ ಕಟ್ಟಿ ಅವ್ರು ಇದನ್ನು ಮಾಡ್ತಾರೆ. ನೀ ಯಾವ್ದಾರ ಒಂದು ಇದನ್ನು ಮಾಡ್ಕೊಂಡು ಅಟೆಂಪ್ಟ್ ಮಾಡ್ಕೊಂಡು ಜೀವನದಾಗ ಸುಸೈಡ್ ಮಾಡ್ಕೊಂಡು ಹೋಗಿಬಿಟ್ಟಿ ಅಂತಂದ್ರೆ ಮುಂದೆ ಆ ತಂದೆ ತಾಯಿಗಳು ನಿನ್ನ ಓದ್ಸಾಕ ಹೊಲಾನೂ ಹೋತು, ಓದಿಸಿದಂಥ ಮಗ ನೀನು ಹೋದಿ, ಮುಂದೆ ಅವ್ರನ್ನ ಯಾರು ಕಾಪಾಡೋರು? ಇದ್ದವರ ಕಾಪಾಡೋದು ವಜ್ಜಾಗೈತಿ. ಇನ್ನು ಇವು ಎಲ್ಲ ಸಮಾಜದಾಗ ನಿಮ್ಮ ಮನ್ಯಾಗ ಆಗಿರ್ಲಿಕ್ಕಿಲ್ಲ, ಒಪ್ಕೋತೀನಿ ನಾನು. ಆದ್ರೆ ಸಮಾಜದಾಗಿರುವಂಥ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ಕೋಬೇಕು. ಹೀಗಾಗಿ ಪ್ರತಿಯೊಬ್ಬರಲ್ಲಿನೂ ಸಹಿತ ನಾನು ಹೇಳುವಂಥದ್ದೇನು ಅಂತಂದ್ರೆ, ಮಕ್ಕಳಿಗಲ್ಲಿ ಉತ್ಸಾಹ ತುಂಬ್ರಿ, ಹುಮ್ಮಸ್ಸನ್ನು ತುಂಬ್ರಿ. ಎಷ್ಟು ಉತ್ಸಾಹ ತುಂಬಬೇಕು ಅಂತಂದ್ರೆ, ಹೇಗೆ ಒಂದು ಪಕ್ಷಿ ಗಿಡದ ಟೊಂಗಿ ಮೇಲೆ ಕುಂತಿರ್ತದೆ, ಗಿಡದ ಟೊಂಗಿ ಮೇಲೆ ಕುಂತಿರ್ತಕ್ಕಂಥ ಯಾವ ಹಕ್ಕಿನೂ ಸಹಿತ ರೆಂಬೆಯನ್ನು ನೋಡಿ ನೆಚ್ಕೊಂಡು ಕುಂತಿರಂಗಿಲ್ಲ. ಅದು ಅದು ತನ್ನ ಸಾಮರ್ಥ್ಯದಿಂದ ರೆಕ್ಕೆಯನ್ನು ನೋಡಿ ನಂಬಿರ್ತದೆ. ರೆಕ್ಕೆಯನ್ನು ನೋಡಿ ಅದು ಯಾವಾಗ ಬೀಳುತ್ತದ ಯಾವಾಗ ಹಾರ್ತದ ಹೇಳೋಕ್ಕಾಗೋದಿಲ್ಲ. ರೆಕ್ಕೆ ಮೇಲೆ ಅದಕ್ಕೆ ಹೆಂಗೆ ಪೂರ್ಣ ನಂಬಿಕೆ ಐತಿ, ಹಂಗೆ ನೀ ಅವ್ರ ಮೇಲೆ ಅವಲಂಬನ ಆಗು, ನೀ ಇವ್ರ ಮೇಲೆ ಅವಲಂಬನ ಆಗು ಅಂತ ತಿಳ್ಕೊಂಡು ಅದ್ರಂಗೆ ಹೇಳುವಂಥದ್ದಲ್ಲ. ನಿನ್ನೊಳಗಿರುವಂಥ ಸ್ವ ಸಾಮರ್ಥ್ಯದ ಮೇಲೆ ನೀ ದೊಡ್ಡವ ಆಗ್ಬೇಕಪ್ಪ, ಏನೇ ಜಗತ್ತಿನೊಳಗೆ ಎಂಥ ಅಲ್ಲೋಲ ಕಲ್ಲೋಲ ಆದ್ರೂ ಸಹಿತ ನಿನ್ನ ಸ್ಥಿತಪ್ರಜ್ಞತವನ್ನು ಕಳ್ಕೋಬಾರ್ದು, ಪ್ರಾಣವನ್ನು ಕಳ್ಕೋಬಾರ್ದು, ಎಲ್ಲವನ್ನು ಎದುರಿಸಿ ನಾ ಜಗತ್ತಿನೊಳಗೆ ನಾ ಬದುಕಬೇಕು ಅನ್ನುವಂಥದ್ದು. ಅವಮಾನ ಆಗೈತೆ ಆಗಲಿ, ಸನ್ಮಾನ ಮಾಡ್ತಾರೆ ಮಾಡಲಿ, ಯಾರು ಅವಮಾನ ಮಾಡಾಕತ್ತಾರ, ಯಾರು ಅನುಮಾನ ಪಡಾಕತ್ತಾರ, ಮುಂದೆ ಅವರ ಒಂದು ದಿವಸ ಈ ವೇದಿಕೆ ಮೇಲೆ ಕರೆದ್ರೆ ನೀನು ಸನ್ಮಾನ ಮಾಡ್ತಾರಪ್ಪ, ಚಿಂತೆ ಮಾಡಕ್ಕೆ ಹೋಗ್ಬೇಡ ಅಂತ ನಿಮ್ಮ ಮಕ್ಕಳಿಗೆ ಆತ್ಮವಿಶ್ವಾಸವನ್ನು ತುಂಬಬೇಕು. ಯಾವ್ದಾರ ರಂಗದಾಗ ಹೆದರ್ತಾವ ಅಂತಂದ್ರೆ ಮತ್ತೊಟ್ಟು ಹೆದರಿಕೆ ಹಾಕಿ ಆ ಮಕ್ಕಳನ್ನು ಪೂರ್ಣ ಪ್ರಮಾಣದೊಳಗೆ ಕುಗ್ಗಿಸುವಂಥ ಕೆಲಸವನ್ನು ಯಾವ ತಂದೆ ತಾಯಿಗಳು ಮಾಡಬಾರ್ದು. ಇದನ್ನು ಯಾರು ಮಾಡಬಾರ್ದು. ನಿಮ್ಮ ಕಡೆ ರೊಕ್ಕ ಐತಿ, ಕಾರ್ ಐತಿ, ನಾ ಏನು ಕಮ್ಮಿ ಮಾಡೀನಿ ಬರೀ ನಿಮ್ದ ಹೇಳ್ತಾರೆ ನೀವು. ಮಕ್ಕಳ ಮುಂದೆ ಯಾವತ್ತೂ ಹಂಗೆ ಹೇಳ್ಬಾರ್ದು. ಹೊರಗಿನ ಮಂದಿ ಕೊಟ್ಟಾಗ ನೋಡ್ರಿ ಎಷ್ಟು ಚಂದ ಮಾತಾಡ್ತೀರಿ ನೀವು. ತಂದೆ ತಾಯಿ ಆದವ್ರು ನೀವು ತಿಳ್ಕೊಬೇಕು. ಯಾವ ನಿಜವಾದ ತಂದೆ ಅಂದರೆ ಕಠೋರ ಇರ್ಬೇಕು ಮಾತು, ಆದರೂ ತಲೆಯಾಗಿಟ್ಕೋಬೇಕೆಲ್ಲ ತಂದೆ ತಾಯಿಗಳು. ಯಾವ ಕರೆ ಕರೆ ನಿಜವಾದ ತಂದೆ ಅಂತಂದರೆ ನಿನ್ನ ಮುಂದೆ ಹೇಳಲಾರ್ದಂಗೆ ನಿನ್ನ ಮಗ ಮನ್ಯಾಗಿನ ವಿಷಯವನ್ನು ಬ್ಯಾರೆದ್ರ ಮುಂದೆ ಹೇಳಾಕತ್ತಾನ. ಯಾಕೋ ಅವ್ರ ಮುಂದೆ ಹೇಳಾಕತ್ತಿ ಅಂದ್ರೆ, ಇಲ್ರಿ ನಮ್ಮ ಅಪ್ಪನ ಮುಂದೆ ಹೇಳಕ್ಕೆ ನನಗೆ ಹೆದರಿಕೆ ಬರಾಕತ್ತೈತೆ ಅಂತ ಯಾವ್ದಾರ ಮಗ ಅನ್ನಕತ್ತಾನಂದ್ರೆ ವಿಚಾರ ಮಾಡ್ಕೊಡ್ರಿ, ನಾನು ನಮ್ಮ ಮಗನಿಗೆ ಒಳ್ಳೆ ಉತ್ತಮ ತಂದೆ ಅಲ್ಲ. ಯಾಕಲ್ಲ ಅಂದ್ರೆ ನಿನ್ನ ಮುಂದೆ ಎಲ್ಲ ಶೇರ್ ಮಾಡ್ಕೋಬೇಕಾಗೈತೆ ನಮ್ಮ ಮಕ್ಕಳು. ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳುವಂಥ ವಿಚಾರವನ್ನು ನಿಮ್ಮ ಮುಂದೆ ಹೇಳಾರ್ದನೆ ಬ್ಯಾರೆದವ್ರ ಮನೆ ಮುಂದೆ ಹೇಳಾಕತ್ತಾರ ಅಂತಂದ್ರೆ ನನ್ನ ಮಗನಿಗೆ ಆ ಸ್ಪೇಸ್ ನಾ ಕೊಟ್ಟಿಲ್ಲ ಅಂತಲೇ ತಿಳ್ಕೊಬೇಕು ನೀವು. ನನ್ನ ಮಗನಿಗೆ ಏನು ಬೇಕು ಏನು ಬೇಡ, ಹೊರಗಿನ ಮಂದಿದೆಲ್ಲ ಚಿಂತೆ ಮಾಡ್ತೀರಿ. ಒಂದು ದಿವಸ ಮುಂದೆ ಕುಂದರ್ಸ್ಕೊಂಡು ನೀವು ಯಾವ್ದಾರ ಆಫೀಸರ್ ಇದ್ರಿ ಅಂದ್ರೆ ಒಂದು ದಿವ್ಸಕ್ಕೆ ಮೂರರಿಂದ ನಾಲ್ಕು ಮೀಟಿಂಗ್ ಮಾಡ್ತೀರಿ. ಯಾವುದು ಆಫೀಸ್ನಾಗ ಕುತ್ಕೊಂಡು ಎಲ್ಲ ಅಧಿಕಾರಿಗಳನ್ನ ಕುತ್ಕೊಂಡು ಆಫೀಸ್ನಾಗ ಮೀಟಿಂಗ್ ಮಾಡ್ತೀರಿ, ಮಾಡ್ತೀರಿಲ್ಲ? ಆ ಆಫೀಸ್ನಾಗ ಮೀಟಿಂಗ್ ಮಾಡುವಷ್ಟರ ಮಟ್ಟಿಗೆ ಗಂಭೀರತೆ ಇರ್ತೈತಲ್ಲ, ಹಿಂಗೆ ಮಾಡಬೇಕು, ಹೀಗೆ ಇರಬೇಕು, ಹಾಗೆ ಇರ್ಬೇಕಂತ. ಒಂದು ದಿವಸರ ಮನೆ ಮಂದಿ ಕುಂದರ್ಸ್ಕೊಂಡು ನಿನಗೇನು ಬೇಕಾಗೈತಿ, ಮನ್ಯಾಗ ಏನು ಸಮಸ್ಯೆ ಐತಿ, ಯಾಕೇನು ಮಕ್ಕಳು ಏನು ಮಾಡಕತ್ತಾವ, ಒಂದು ದಿವಸ ಮೀಟಿಂಗ್ ಮಾಡಿರಿ ಹಿಂಗೆ ಕುತ್ಕೊಂಡು ಒಂದು ದಿವಸ ಮಾಡಿರಿ. ಮತ್ತು ಯಾವ ಉದ್ದೇಶಕ್ಕಾಗಿ ನಾವು ಶ್ರೀಮಂತರು? ಏನು ನಮ್ಮ ಮಕ್ಕಳ ಬಗ್ಗೆ ಭವಿಷ್ಯವನ್ನು ನೋಡಲಾರ್ದಷ್ಟು ಮಟ್ಟಿಗೆ ನಮ್ಮ ಶ್ರೀಮಂತಿಗೆ ಬಂತ, ಅಷ್ಟಕ್ಕೊಂಡ ಬಿಜಿ ಆಗಿಬಿಟ್ಟಿವ. ಅದಕ್ಕೆ ನಾ ಹೇಳ್ತಾ ಇರೋದು ಪದೇ ಪದೇ ಏನು ಅಂತಂದ್ರೆ ಯಾರೂ ತಪ್ಪು ತಿಳ್ಕೊಬಾರ್ದು. ನಾವು ಹೊರಗಿನ ಜನರು ಕೊಟ್ಟಾಗ ಸಂಬಂಧದೊಳಗದೀವಿ, ಮಂದಿ ಮನೆ ಕೊಟ್ಟಾಗ ಮನೆ ಮಂದಿ ಕೊಟ್ಟಾಗ ಬರೀ ಸಂಪರ್ಕದಾಗದೀವಿ ಅಷ್ಟೇ. ಊಟ ಆತು, ಹಾಂ ಬರ್ತೀನಿ, ಹಾಂ ಕದ ಹಾಕ್ಕೊಂಡು, ಹಾಂ ಮಲ್ಕೋ, ನಾನು ಆಮೇಲೆ ಬರ್ತೀನಿ, ಹಾಂ ಅಲ್ಲಿ ಹೊಂಟಿ, ಹಾಂ ಕಾರ್ ಐತಿ, ಹಾಂ ಡ್ರೈವರ್ಗೆ ಹೇಳಿ ನೀವು ಹೋಯ್ ಬಾ. ಇಷ್ಟು ಬರೀ ಸಂಪರ್ಕಕ್ಕೆ ಯಾವಷ್ಟು ಅವಶ್ಯಕತೆ ಐತಿ ಅಷ್ಟೇ ಮನೆ ಮಂದಿ ಮಂದಿ ಕೂಟ ಮಾತಾಡಕತ್ತೀವಿ. ಆದ್ರೆ ಹೊರಗಿನ ಜನ ಕೂಟಾಗ ಸಂಬಂಧ ಇಟ್ಕೊಂಡಿವಿ, ಹಂಗಾತು ಹಿಂಗಾತು ಇಡೀ ಎಲ್ಲ ತೊಗೊಂಬಂದು ಅವ್ರ ಕೂಟಾಗನೇ ಜೀವನ ಮನ್ಯಾಗಿಂದೆಲ್ಲ ತೊಗೊಂಡು ಅವ್ರ ಮುಂದೆ ಹೇಳೋದು, ಅಲ್ಲಿ ತೊಗೊಂಬಂದು ಮನೆಯವ್ರ ಮೇಲೆ ರೇಗಾಡೋದು ಅಂಥದ್ದು ಒಳ್ಳೆಯ ಸಂಸಾರಸ್ಥನ ಲಕ್ಷಣ ಅಲ್ಲ. ನಿಜವಾಗಿ ನಾವು ಹೇಳಬೇಕು ಅಂದ್ರೆ ಮಕ್ಕಳು ಸಂಸ್ಕಾರವಂತರ ಆಗ್ಬೇಕಂದ್ರೆ ಮೊದಲು ತಂದೆ ತಾಯಿಗಳು ಸಂಸ್ಕಾರದಿಂದ ಇರಬೇಕು. ನೀವು ಹೋಗ್ಬೇಕಾದ್ರೆ ಮೊದಲು ನಿಮ್ಮ ತಂದೆ ತಾಯಿಗಳಿಗೆ ನೀವು ನಮಸ್ಕಾರ ಮಾಡಬೇಕು, ಆಮೇಲೆ ಆ ಮಕ್ಕಳ ಕಡೆಯಿಂದ ಅವ್ರಿಗೆ ನಮಸ್ಕಾರ ಮಾಡೋಕೆ ಹಚ್ಚಬೇಕು. ಗುಡಿಗೆ ಬರಬೇಕಾದ್ರೆ ಗುಡಿಗೆ ಕರ್ಕೊಂಡು ಹೋಗ್ಬೇಕು, ಹಿರಿಯರ ಹತ್ರ ಹೋಗಬೇಕು, ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು, ಇವನ್ನೆಲ್ಲ ನೀವು ಕರ್ಕೊಂಡು ಕರ್ಕೊಂಡು ವಿದ್ಯಾ ಕಲಿಸೋ ಶಾಲ್ಯಾಗ ನೀವೇನು ಕಲಿಸಿರಿ ನಿಮ್ಮ ಮಕ್ಕಳಿಗೆ ಅಂದ್ರೆ ಈ ಬಿ ಇ ಕಲಿಸಿವ್ರಿ, ಇಂಜಿನಿಯರಿಂಗ್ ಮಾಡಿಸಿವ್ರಿ, ಇಲ್ರಿ ನಾವು ಅದನ್ನು ಮಾಡಿಸಿವ್ರಿ ಇದನ್ನು ಮಾಡಿಸಿವ್ರಿ ಅಂದ್ರೆ ಅದನ್ನು ಮಾಡೋಕೆ ಪ್ರೊಫೆಸರ್ ಅದಾರ, ಲೆಕ್ಚರ್ ಅದಾರ, ಸರ್ ಅದಾರ, ಶಿಕ್ಷಕರು ಅದಾರ, ಅವ್ರು ಕಲಿಸ್ತಾರ ಅದನ್ನು. ನೀವೇನು ಕಲಿಸೋರು? ನೀವು ಸಂಸ್ಕಾರ ಕಲಿಸ್ಬೇಕು. ಉತ್ತಮ ಪ್ರಜೆ ಆಗೋದಕ್ಕೆ ಏನು ಬೇಕು ಅದನ್ನೆಲ್ಲ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಹೇಳಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಕೊನೆಯದೊಂದು ಮಾತು ಹೇಳ್ತೀನಮ್ಮ. ಇವತ್ತು ನನಗೆ ಭಾಳ.